ಕಾಂಗ್ರೆಸ್ಸಿನ MLAಗಳು ಬೇಜಾರಾಗ್ಯಾರ ಗ್ಯಾರಂಟಿದಿಂದ. ಚಲುವರಾಯಸ್ವಾಮಿ ಏನು ಹೇಳಿದ್ರಿ, ಕೃಷಿ ಮಂತ್ರಿ, ಗ್ಯಾರಂಟಿ ಜನ ಹಿಡಿಲಿಲ್ಲ, ಅದಕ್ಕೆ ಗ್ಯಾರಂಟಿ ಕೈ ಬಿಟ್ಟು ನಮ್ಗೆ ಅಭಿವೃದ್ಧಿ ಹಣ ಕೊಡ್ರೆ ಶಾಸಕರಲ್ಲಿ ಬಂಡಾಯ ಹೇಳ್ತಾರೆ. ನೋಡ್ತಾ ಇರಿ, ಇನ್ನೊಂದು ತಿಂಗಳಲ್ಲಿ ಕಾಂಗ್ರೆಸ್ನಲ್ಲಿ ದೊಡ್ಡ ಬಂಡಾಯ ಆಗ್ತದೆ. ಗ್ಯಾರಂಟಿ ಬೇಡ, ನಮಗೆ ಅಭಿವೃದ್ಧಿ ಹಣ ಕೊಡ್ರಿ ಅಂತೇಳಿ ಚಾಲೂ ಮಾಡ್ಯಾರ. ಆ ಪರಿಸ್ಥಿತಿ ಬಂದೈತೆ MLAಗಳಿಗೆ. ನನಗೆ ಎಷ್ಟೋ ಒಂದು 3-4 ಮಂದಿ ಕಾಂಗ್ರೆಸ್ ಶಾಸಕರೇ ಬೆಂಗಳೂರಿನಾಗೆಲ್ಲೋ ಹೋಟೆಲ್ಗೆಲ್ಲೋ ಊಟಕ್ಕದು ಹೋದಾಗ ಅವ್ರು ಹೇಳ್ತಿದ್ರು, ಏನು ಯತ್ನಾಳ್ರೆ ಈ ರೀತಿ ಆದ್ರೆ ನಮ್ಮ ಗತಿ ಏನು, ಏನೂ ಅಭಿವೃದ್ಧಿಗೆ ಹಣನೇ ಬರ್ತಾಯಿಲ್ಲ, ಜನ ನಮ್ಗೆ ಸಿಕ್ಕಾಪಟ್ಟೆ ಬೈತಾ ಇದೆ. ಇವತ್ತು ನೋಡ್ರಿ ಮನಿಗಳು, ಇವತ್ತು ಪ್ರಧಾನಮಂತ್ರಿ ಆವಾಸ್ ಮನೆಗಳು ಸ್ಥಗಿತ ಆಗ್ಯಾವ, ಯಾವುದೂ ಅಭಿವೃದ್ಧಿ ಇಲ್ಲರಿ. ಇವತ್ತು ಇಷ್ಟು ದಿವಾಳಿ ಆಗೈತೆ ಕರ್ನಾಟಕದಲ್ಲಿ. ಅದಕ್ಕೆ ಸಿದ್ದರಾಮಯ್ಯನವ್ರು ಇನ್ನು ಎಲ್ಲ ಕರ ಏರಿಸಿ ನನಗನ್ನಿಸ್ತದೆ ಇನ್ನು 3 ತಿಂಗಳಲ್ಲಿ ಅವ್ರ ವಿರುದ್ಧನೇ ಒಂದು ದೊಡ್ಡ ಬಂಡಾಯ ಆಗ್ತದೆ, ಸರ್ಕಾರ ಪತನ ಆಗ್ತದೆ.
60 ಶಾಸಕ, ಕಾಂಗ್ರೆಸ್ ಶಾಸಕರು ಅಭಿವೃದ್ಧಿ ಹಣ ಸಿಕ್ಕಿಲ್ಲ ಅಂತ ರಾಜೀನಾಮೆ ಕೊಡ್ತಾರೆ.